ನಮಸ್ಕಾರ ಬಂಧುಗಳೇ, ಧ್ಯಾನ ಎಂದರೆ ಬೃಹತ್ವಾದ ವಿಷಯ, ಆದರೆ ಪ್ರಾರಂಭ ಎಲ್ಲಿ ಮಾಡಬೇಕು ಎಂಬುದು ಬಹುತೇಕ ಮಂದಿಗೆ ಗೊತ್ತಿಲ್ಲ. ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಬಹಳ ಸರಳ ವಿಧಾನವನ್ನು ನೀಡುತ್ತೇನೆ, ವಿಶೇಷವಾಗಿ ಪ್ರಾರಂಭಿಕರಿಗಾಗಿ. ಜಪದ ನಂತರ ಧ್ಯಾನ ಮಾಡೋದು ಹೇಗೆ? ಮನಸ್ಸು ಎಲ್ಲೆಲ್ಲೂ ಓಡಿದ್ರೆ ಏನು ಮಾಡಬೇಕು? ಇವೆಲ್ಲಕ್ಕಿಂತ ಮುಖ್ಯವಾಗಿ ಧ್ಯಾನವನ್ನು ದಿನದ ಅಭ್ಯಾಸವಾಗಿ ಹೇಗೆ ಬೆಳೆಸಿಕೊಳ್ಳಬೇಕು, ಇದನ್ನು ತಿಳಿಯೋಣ. ನೀವು ಇದನ್ನ ಪ್ರತಿದಿನ ಮಾಡಿದ್ರೆ ದಿನದಿಂದ ದಿನಕ್ಕೆ ಒಂದು ಮಾಯಾಜಾಲ ನಡೆಯುತ್ತೆ. ಒಂದು ದಿನ ನಿಮ್ಮ ಮನಸ್ಸು ನಿಶ್ಚಲವಾಗುತ್ತದೆ. ಒಂದು ದಿನ ನೀವು ದೇವರ ರೂಪದಲ್ಲಿ ಅಥವಾ ಬೆಳಕಿನಲ್ಲಿ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಬಹುದು. ಅಂದರೆ ಅದು ಧಾರಣ. ಅದು ಆದ ಮೇಲೆ ಅದು ಧ್ಯಾನವಾಗುತ್ತದೆ. ಧ್ಯಾನ ಎಂಬುದು ಒಂದು ದಿನದ ಸಾಧನೆ ಅಲ್ಲ. ದಿನದಿಂದ ದಿನಕ್ಕೆ ಹಗುರವಾಗಿ ಶ್ರದ್ಧೆಯಿಂದ ಮಾಡಿದಾಗ ಅದು ನಿಮಗೆ ಪ್ರೀತಿ, ಶಾಂತಿ ಮತ್ತು ಒಳನೋಟವನ್ನು ಕೊಡುತ್ತದೆ. ಹೆಜ್ಜೆ 1: ಜಪದ ನಂತರ ಧ್ಯಾನ. ಪ್ರತಿಯೊಬ್ಬರೂ ಆರಂಭಿಸಬಹುದಾದಷ್ಟು ಸರಳವಾಗಿದೆ. ನೀವು ದೈವ ಜಪ ಮಾಡಿರಬಹುದು, ಮಂತ್ರ, ನಾಮ ಅಥವಾ ಮಾಲಾ. ಅದನ್ನು ಮುಗಿಸಿದ ಮೇಲೆ ಒಂದು 10 ನಿಮಿಷದ ಅಲಾರಂ ಇಡಿ, ಕಾಲಗಣನೆ ನಿಮಗಾಗಿ ಹೊಣೆ ಹೊತ್ತಿದೆ. ಹೆಜ್ಜೆ 2: ಕೇವಲ ಕುಳಿತುಕೊಳ್ಳಿ. ಅದು ಧ್ಯಾನಕ್ಕೆ ಮೊದಲ ಮಾತು, ಸ್ಥಿರತೆ. ಏನನ್ನು ಯೋಚಿಸಬೇಕು ಎಂಬ ಒತ್ತಡವಿಲ್ಲ, ಏನನ್ನೂ ಅನುಭವಿಸಬೇಕು ಎಂಬ ಬಲವಿಲ್ಲ. ಕೇವಲ ಶಾಂತವಾಗಿ ಕುಳಿತುಕೊಳ್ಳಿ. ನಿಮ್ಮ ಕುಳಿತುಕೊಳ್ಳುವ ಶಕ್ತಿ ಇದೇ ಧ್ಯಾನದ ಬಾವುಟ. ಹೆಜ್ಜೆ 3: ಮನಸ್ಸು ಓಡಿದರೆ ಓಡಲಿ. ಹೌದು, ಇದು ಮುಖ್ಯ. ನಮ್ಮ ಮನಸ್ಸು ದೇವರ ರೂಪಕ್ಕೆ ತಿರುಗಲಿಕ್ಕೆ ನಾವು ಪ್ರಯತ್ನಿಸುತ್ತೇವೆ. ಆದರೆ ಅದು ಏಕೆ ಅಸ್ತಿತ್ವದಲ್ಲಿಲ್ಲದ ಭವಿಷ್ಯ ಅಥವಾ ಹೀನಭಾವನೆಯ ಹಳೆಯ ನೆನಪುಗಳಿಗೆ ಹೋಗುತ್ತದೆ. ಪರವಾಗಿಲ್ಲ, ಮನಸ್ಸು ಓಡಿದರೂ ನೀವು ಅಲ್ಲಿಗೆ ಹೋಗಬೇಡಿ. ನೀವು ಯಾಕೆ ಇಲ್ಲ ಕುಳಿತುಕೊಂಡಿದ್ದೀರೋ ಆ ಉದ್ದೇಶವನ್ನು ನೆನಪಿಸಿಕೊಳ್ಳಿ. 10 ನಿಮಿಷ ಕೇವಲ ಕುಳಿತುಕೊಳ್ಳಿ. ಹೆಜ್ಜೆ 4: ಲೆಕ್ಕ, ಫಲ, ತೀವ್ರತೆಯ ಅಗತ್ಯವಿಲ್ಲ. ಧ್ಯಾನ ಲೆಕ್ಕಾಚಾರದ ಆಟವಲ್ಲ, ಇದು ಅಂತಃಕರಣದ ಸುಮ್ಮನೆಯ ಸಂಗೀತ. ಅಲ್ಲಿ ಮಾಲೆ ಎಣಿಕೆ ಇಲ್ಲ, ಅಲ್ಲಿ ಇಚ್ಛೆಪೂರಕ ಅನುಭವದ ಬಾಧ್ಯತೆ ಇಲ್ಲ. ಆದರೆ ಆ ಶೂನ್ಯತೆಯ ಮಧ್ಯೆ ನಿಮ್ಮೊಳಗಿನ ದೈವಿಕತೆಯ ಮೊದಲು ದಿಂಡು ಹೊಳೆಯುತ್ತದೆ. ಹೀಗಾಗಿ ಪ್ರೀತಿಸು ಹೃದಯರೇ, ಧ್ಯಾನ ಶುರು ಮಾಡೋದು ತುಂಬಾ ಸುಲಭ. ಕೇವಲ 10 ನಿಮಿಷವೇ ಸಾಕು. ಆದರೆ ಪ್ರತಿದಿನವೂ ಮಾಡಿ. ಆದರೂ ಏನೂ ಆಗುತ್ತಿಲ್ಲ ಅನ್ನಿಸಬಹುದು. ಆದರೆ ತಾನಾಗಿಯೇ ಅದು ಇಡೀ ಬದುಕನ್ನೇ ಬದಲಾಯಿಸುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಿಮ್ಮ ಧ್ಯಾನಾನುಭವಗಳನ್ನು ಕಾಮೆಂಟ್ನಲ್ಲಿ ಬರೆದು ಹಂಚಿಕೊಳ್ಳಿ. ಧನ್ಯವಾದಗಳು. ಶಾಂತಿ ಇರಲಿ. ಓಂ ಶಾಂತಿ.